ಸಿ, ಶಿವನ ಎಲ್ಲ ಅವತಾರಗಳನ್ನು it is connected to him. ಇನ್ನೊಂದು ನೀವು ಅಬ್ಸರ್ವ್ ಮಾಡಿ, ಯಾವುದೇ ಒಂದು ಪುರಾಣ ತಗೊಳ್ಳಿ ನೀವು, ಶಿವನ ಅಪಿಯರೆನ್ಸ್ ಅಲ್ಲಿದೆ. ಎಲ್ಲೇ ಹೋಗಿ ಯಾವುದೇ ಸ್ಟೋರಿ ಬರಲಿ, ಶಿವ ಆ ಸ್ಟೋರಿನಲ್ಲಿ ಒಂದ್ಸಲಿ ಆದರೂ ಅಪಿಯರ್ ಆಗ್ತಾರೆ. ಸೊ 97 ಡಿಫ್ರೆಂಟ್ ಅವತಾರಗಳು ಮಾಡಿದ್ದೆ ನಾನು ಶಿವಂದು, ಪರ್ಟಿಕ್ಯುಲರ್ಲಿ ಹರಹರ ಮಹಾದೇವನಲ್ಲಿ. ಆ್ಯಂಡ್ ಜಲಂಧರ್ ಅನ್ನೋ ಒಂದು ಕ್ಯಾರೆಕ್ಟರು ತುಂಬ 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 ಖುಷಿ ಕೊಟ್ಟಿದ್ದಂಥ ಕ್ಯಾರೆಕ್ಟರ್ ನನಗೆ. Because Jalandhar ಒಂದು ನೆಗೆಟಿವ್ ಕ್ಯಾರೆಕ್ಟರ್, ಶಿವನ್ಗೆ ಆಪೋಸಿಟ್ ಆಗಿ ನಿಲ್ಲುವಂಥ ಕ್ಯಾರೆಕ್ಟರು. ಶಿವನ್ ಮಗ, ಶಿವನಷ್ಟೇ ಪವರ್ಫುಲ್ಲು, ಶಿವನಷ್ಟೇ ಎಲ್ಲ ಪವರ್ಸು ಇರುತ್ತೆ, ಬಟ್ ಕೋಪ ತಾಳ್ಮೆ ಇರೋದಿಲ್ಲ, ಶಿವನ್ನೇ ಎದುರಾಕೊಂತಾನೆ. ಸೊ ಆ ಒಂದು ಕ್ಯಾರೆಕ್ಟರು ಎಂಡ್ ಆಗೋವಾಗ ಒಂದಷ್ಟು ಕಾನ್ವರ್ಸೇಷನ್ಗಳಾಗತ್ತೆ. ಏನಕ್ಕೆ ಈ ಥರ ನನ್ನನ್ನು ಮಾಡಿದೆ, ನೀನೇ ದೇವರು, ನೀನೇ ನನ್ನ ಹುಟ್ಟಿಸಿ ನನ್ನನ್ನು ಕೆಟ್ಟವನಾಗಿ ಯಾಕೆ ಮಾಡಿದೆ ಅಂತಂದಾಗ ಒಂದಷ್ಟು ಎಕ್ಸ್ಪ್ಲನೇಷನ್ ಇದೆ. ಅದು ನಾನು ಆ್ಯಕ್ಟಿಂಗ್ ಆಗಿ ತೊಗೊಳ್ಳಿಲ್ಲ, it was like very deep for me those explanations. And ಕರ್ಮ ಅಂತ ಏನಂತಿರಲ್ಲ, that is what Jalandhar goes through. ಅವನೊಂದು ಜ್ವಾಲೆಯಿಂದ ಹುಟ್ಟೋದು, ಆ ಜ್ವಾಲೆ ಎಷ್ಟು ಜನನ ಸಾಯಿಸಿರುತ್ತೋ ಅವ್ರ ಕರ್ಮಗಳನ್ನೆಲ್ಲ, ಆ ಕರ್ಮಗಳನ್ನೆಲ್ಲ ಪೂರ್ತಿ ಮಾಡೋದಕ್ಕೆ ಒಂದು ಜನ್ಮ ತೊಗೊಂಡು ಅದನ್ನು ಆ ಜನ್ಮದಲ್ಲಿ ಪೂರ್ತಿ ಮಾಡಿ ಸತ್ತು ಹೋದ್ಮೇಲೆ ವಾಪಸ್ ಬರೋದಕ್ಕಾಗೋದು ಅನ್ನೋ ಒಂದು ಎಕ್ಸ್ಪ್ಲನೇಷನ್ ಇರುತ್ತಲ್ಲಿ. And that was beautiful. ಆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ನನಗೆ.